ಗರ್ಭಾವಸ್ಥೆಗೂ ಶಾಸ್ತ್ರಕ್ಕೂ ಕನೆಕ್ಷನ್ ಹೇಗೆ? ಹೀಗಾಗಿ ನದಿಯ ಬಳಿ ಹಾಗೂ ಕೆರೆಗಳ ಬಳಿ ಗರ್ಭಿಣಿ ಹೋಗಲೇಬಾರದು. ಗರ್ಭಿಣಿಯರಿಗೆ ಸಂಬಂಧಿಸಿದಂತೆ ಶಾಸ್ತ್ರದಲ್ಲಿ ಹಾಗೂ ಧಾರ್ಮಿಕ ಗ್ರಂಥಗಳಲ್ಲಿ ಒಂದಿಷ್ಟು ನಿಯಮಗಳನ್ನು ನೀಡಲಾಗಿದೆ. ಶಾಸ್ತ್ರದಲ್ಲಿ ಹೇಳುವ ಪ್ರಕಾರ ಗರ್ಭಿಣಿಯು ನದಿಯನ್ನು ದಾಟಬಾರದು ಮತ್ತು ನದಿಯ ಬಳಿ ಹೋಗಬಾರದು. ಈ ಅವಧಿ ಗರ್ಭದಲ್ಲಿರುವ ಮಗುವಿಗೂ ಹಾಗೂ ತಾಯಿಗೂ ಅತ್ಯಂತ ಸೂಕ್ಷ್ಮವಾದ ಸಮಯ. ಗರ್ಭಾವಸ್ಥೆಯಲ್ಲಿ ಎಷ್ಟು ಕಾಳಜಿ ವಹಿಸಿದರೂ ಸಾಲುವುದಿಲ್ಲ. ಹಾಗಾಗಿ ಮಗುವಿಗೆ ಯಾವುದೇ ಹಾನಿಯಾಗದಂತೆ ಎಚ್ಚರವಹಿಸಬೇಕು. ಕೆಲವೊಂದು ಕಡೆ ನದಿಗಳಲ್ಲಿ ಚಿತಾಭಸ್ಮಗಳನ್ನು ತೇಲಿ ಬಿಡಲಾಗುತ್ತದೆ. ಇದು ಗರ್ಭಿಣಿಯ ಮೇಲೆ ಹಾಗೂ ಮಗುವಿನ ಮೇಲೆ ನಕಾರಾತ್ಮಕ ಪರಿಣಾಮವನ್ನು ಬೀರಬಹುದು. ಹಾಗಾಗಿ ಗರ್ಭಿಣಿಯರು ನದಿ ಬಳಿ ಹೋಗುವುದನ್ನು ಮತ್ತು ನದಿಯನ್ನು ದಾಟುವುದನ್ನು ತಪ್ಪಿಸಬೇಕು. ಹೀಗಾಗಿ ಗರ್ಭಾವಸ್ಥೆಯಲ್ಲಿ ನಮ್ಮ ಹಿರಿಯರು ನದಿಗಳ ಮಹಿಳೆಯರು ಹೋಗಬಾರದು ಎಂದು ಹೇಳುತ್ತಾರೆ.